ನಂದೊಂದು
7:30, 8 o'clock, 8 ಗಂಟೆಗೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ಒಂದೇ ನಿಮಿಷ.
ನಿಲ್ಲಿ, ಈಗ ಒಂದು ಖಾತೆ ಬಂಧಿಸಲಿದೆ.
ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್.
ಓಕೆ.
ನಾನು 6 ಸಲ ಆರಿಸಿ ಬಂದಿದ್ದೀನಿ.
ಓಕೆ.
ಸೋಮಶೇಖರ್ 4 ಸಲ ಆರಿಸಿ ಬಂದಾರೆ, ಇವರು 4 ಸಲ.
ಓಕೆ, ಸರಿ.
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದರ ನಂತರ ಪ್ರಾದೇಶಿಕ ಪಕ್ಷ, ಅದ ನಂತರ ಅಲ್ಲಿ ಕೊಡ್ಬೇಕು.
ಓಕೆ,
ಈಗ ನಂದು 224, 225, 226. ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ 224. ಇವ್ರು 25, 26 ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, 200
ನಿಮ್ಮ ಪಕ್ಷದವ್ರನ್ನ ಕೇಳಿ ಮೊನ್ನೆ.
ಆಯ್ತು, ಸರಿಪಡಿಸುವ. ನಾಳೆ 224ಕ್ಕೆ ಸೀಮಿತಗೊಳಿಸುವ.
ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ. ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನು ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಂತ. ಈಗ ಅವ್ರು BJPಯಲ್ಲಿ ಮರ್ಜ್ ಆದ್ರು. ಮರ್ಜ್ ಆದ್ಮೇಲೆ ಕನಿಷ್ಠ ಈ ನಮ್ಮ 3 ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರ non adjustment opposition party leader ಅಂತ ನಮ್ಮ 3 ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಭಾರತದ ಸಂವಿಧಾನದ.